ನಮಸ್ತೆ ವೀಕ್ಷಕರೇ, ಕನ್ನಡ ನುಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಕೇಳಿರುವ ಪ್ರಶ್ನೆಗಳಿಗೆ ಎಷ್ಟು ಸರಿ ಉತ್ತರ ತಿಳಿದಿತ್ತೆಂದು ವಿಡಿಯೋ ಕೊನೆಯಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರವಾದ ಶಿಖರ ಯಾವುದು? ಆಪ್ಷನ್ ಎ ಮುಳ್ಳಯ್ಯನಗಿರಿ ಬೆಟ್ಟ, option B Kudremukh, option C Anegudda, option D Netravati ಶಿಖರ. ಇದರ ಉತ್ತರ ಆಪ್ಷನ್ ಎ ಮುಳ್ಳಯ್ಯನಗಿರಿ ಬೆಟ್ಟ. ಎರಡನೇ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಆಪ್ಷನ್ ಎ ಕನಕದಾಸರು, ಆಪ್ಷನ್ ಬಿ ಪುರಂದರದಾಸರು, option C Basavanna, option D Kuvempu. ಇದರ ಉತ್ತರ ಆಪ್ಷನ್ ಬಿ ಪುರಂದರದಾಸರು. ಮೂರನೇ ಪ್ರಶ್ನೆ, ಕರ್ನಾಟಕದ ಎಂಟನೆಯ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? Option A Kuvempu, option B Girish Karnad, option C V Kru Gokak, option D Chandrashekhara Kambara. Option D Chandrashekhara Kambara. ನಾಲ್ಕನೆಯ ಪ್ರಶ್ನೆ, ಷಟ್ಪದಿಯ ಬ್ರಹ್ಮ ಎಂದು ಯಾರನ್ನು ಕರೆಯಲಾಗಿದೆ? Option A Harihara, option B Sarvajna, option C Raghavanka, option D Akkamahadevi. ಇದರ ಉತ್ತರ ಆಪ್ಷನ್ ಸಿ ರಾಘವಾಂಕ. ರಗಳೆಗಳ ಕವಿ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Harihara, option B Basavanna, option C Nagachandra, option D Raghavanka. ಇದರ ಉತ್ತರ ಆಪ್ಷನ್ ಎ ಹರಿಹರ. ಅಕ್ಕಮಹಾದೇವಿಯವರ ಅಂಕಿತನಾಮ ಯಾವುದು? Option A Kudala Sangamadeva, option B Channamallikarjuna, option C Guheshwara, option D Ramanatha. ಇದರ ಉತ್ತರ ಆಪ್ಷನ್ ಬಿ ಚನ್ನಮಲ್ಲಿಕಾರ್ಜುನ. ಧನ್ಯವಾದಗಳು.